ಅತ್ಯಂತ ದೊಡ್ಡದಾದಂಥ ಫ್ರಾಡ್ ಇಲ್ಲಿ ನಡೆಯುತ್ತೆ. ಇವ್ರು ಇವರೊಬ್ಬರಿಗೆ ಕುಂಕುಮಕ್ಕೆ ಬರೋ ತರ ಎಲಿಜಿಬಿಲಿಟಿನ ಇದು ಪಾರ್ವತಮ್ಮನವ್ರಿಗೆ ಬರ್ಕೊಡ್ಬೇಕು ಅಂತಂದ್ರೆ ಆ ಮಿಕ್ಕಿದವರೆಲ್ಲ ಏನು ಅಣ್ಣ ತಮ್ಮಂದ್ರು ಮಿಕ್ಕಿದವ್ರಿಗೆಲ್ಲ ಯಾಕೆ ಬರ್ದಿದ್ ಬಂದಿಲ್ಲ? ಆದ್ರೆ ಅದೇ ಇಂಟೆನ್ಷನ್ ರಾಂಗ್ ಇತ್ತು. ಮುಡಾದ ಜಾಗನ ಯಾರಿಗೆ ನಾನೇ ನನ್ನ ಹೆಸರಲ್ಲಿ ಇದೆ ಅಂದ್ಬಿಟ್ಟು ಅರಮನೆ ಬರ್ಕೊಡ್ತೀನಿ ಅಂದ್ರೆ ಬರ್ಸ್ಕೊಂಡ್ಬಿಡ್ತೀವ? ಎರಡ್ ಸಾವಿರದ ಹದಿನೈದು ಪಾಲಿಸಿ ತೊಂಬತ್ತೆರಡನೇವ್ರಿಗೆ ಅಪ್ಲೈ ಮಾಡ್ಬೋದಾ? ರಾಜ ಮಗ ದೇವರಾಜ ಆಗಿರ್ತಾನೆ, ಅದೇನಾಗ್ಬೇಕು ಸ್ನೇಹಿತರೆ? ವಿವಾದದ ಸಂಬಂಧ ತುಂಬಾ ದೊಡ್ಡದಾದಂಥ ಬೆಳವಣಿಗೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಅನೇಕ ಪ್ರಕರಣಗಳು muda ಒಳಗಡೆ ಎಲ್ಲವೂ ಸರಿಗಿಲ್ಲ ಅಂತಕ್ಕಂಥದ್ದು ಕೂಡ ಗೋಚರ ಆಗ್ತಾ ಇದೆ. ನಾನು ಇವತ್ತು ತಮಗೆ ತಿಳಿಸ್ಲಿಕ್ಕೆ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ, ನಿನ್ನೆ ರಾಜ್ಯ congress ಇನ ವಕ್ತಾರರಾದಂಥ ಲಕ್ಷ್ಮಣ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾತನಾಡಿದ್ರು ಬೆಂಗಳೂರಿನಲ್ಲಿ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ ಅವರ ಪತ್ರಿಕಾಗೋಷ್ಠಿಯ ಸಾರಾಂಶವನ್ನ ಒಂಚೂರು ಅವಲೋಕನ ಮಾಡಿ ನೋಡಿದಾಗ ಅದರ ನೇರವಾಗಿ ತಿಳಿಯುವಂಥದ್ದು ಏನಂತಂತಂದ್ರೆ, ಈ ಇಡೀ ಈ ಭೂಮಿ ಏನಿದೆ ಅವರು ತಿಳಿಸ್ದಂಗೆ, ಯಾರು ಲಕ್ಷ್ಮಣ್ ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ದಂಗೆ ನೇರವಾಗಿ ಇದರಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಆಗಿರೋದು ಕಂಡುಬರುತ್ತೆ. ಏನು ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು ಜಮೀನು ಎರಡು ಸಾವಿರದ ಮೂರರ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಅದನ್ನ ತಮ್ಮ ಅಫಿಡವಿಟ್ ಅಲ್ಲಿ ಉಲ್ಲೇಖ ಮಾಡಿದ್ರು. ಅವ್ರು ಅದಕ್ಕೆ ಉತ್ತರ ಕೊಟ್ಟಿರೋದೇನಪ್ಪ ಅಂತಂದ್ರೆ, ಅದು ಭೂಮಿ ನಮ್ಮ ಕೈಲಿ ಇರಲಿಲ್ಲ, ನಾವು ಹೇಗೆ ಕೊಡೋದು ಅಂತೇಳಿ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಕ್ಕಂಥದ್ದು ಏನಂತಂದ್ರೆ, ಏನು ಈ ಭೂಮಿ ಜವರ ಇದ್ದಾನೆ, ಜವರ ಬಿನ್ ನಿಂಗ, ಅಂದ್ರೆ ಜವರ ಅವರ ಮಗ ನಿಂಗ. ಏನು ನಿಂಗ ಈ ಜಮೀನನ್ನ ಪರಭಾರೆ ಮಾಡಬೇಕು, ಆದ್ರೆ ಇವರೇನು ದೇವರಾಜ್ ಅನ್ನೋರಿಂದ ನಾವು ಕೊಂಡುಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಜೆ ದೇವರಾಜ್, ಈ ಜೆ ದೇವರಾಜ್ ಯಾರು? ಇವರೆಲ್ಲರೂ ಸೇರಿ ದೇವರಾಜ್ ಅನ್ನೋರಿಗೆ ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ರೆ ಅವರು ಜೆ ದೇವರಾಜ್ ಅಂತ ಹೇಳಿ. ನಿಂಗನ ಮಗ ಆದ್ರೆ ಜೆ ದೇವರಾಜ್ ಹೇಗಾಗುತ್ತೆ ಮಹೇಶ? ಎನ್ ದೇವರಾಜ್ ಆಗ್ಬೇಕು, ಎನ್ ದೇವರಾಜ್ ಆಗ್ಬೇಕು. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಭೂಮಿಗೆ ಆ ದೇವರಾಜ್ ಅಂತಕ್ಕಂಥ ವ್ಯಕ್ತಿಗೆ ಮಾರಾಟ ಮಾಡುವಂತ ಯಾವ ಅಧಿಕಾರನೇ ಇಲ್ಲ.
ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾನೂನನ್ನ ಉಲ್ಲಂಘನೆ ಆಗಿರೋದು ಎಲ್ಲಿ ಅಂತಂತಂದ್ರೆ, ಏನು ಮಲ್ಲಿಕಾರ್ಜುನ್ ಅವರು ಈ ಭೂಮಿಯನ್ನ ತೆಗೆದುಕೊಂಡ್ರು, ಆ ತೆಗೆದುಕೊಂಡಂತ ಸಂದರ್ಭದೊಳಗಡೆ ಈ ದೇವರಾಜ್ಗೆ ಯಾವ ಅಥಾರಿಟಿ ಇತ್ತು? ಭೂಮಿ ನಗರಾಭಿವೃದ್ಧಿ ಪ್ರಾಧಿಕಾರದ ಹತ್ರ ಕೈ ಇದೆ. ಚುನಾವಣಾ ಅಫಿಡೇವಿಟ್ ಅಲ್ಲಿ ಅದು ನಮ್ದಲ್ಲ ಭೂಮಿ ಅಂತ ಹೇಳ್ತಾರೆ. ಚುನಾವಣಾ ಅಫಿಡೇವಿಟ್ ಏನೇನು ಹೇಳ್ತಾರೆ, ನಮ್ದು ಭೂಮಿ ಇರಲಿಲ್ಲ, ಅದಕ್ಕೆ ನಾವು ಮೆನ್ಷನ್ ಮಾಡಿಲ್ಲ. ಆದ್ರೆ ಆ ಭೂಮಿ ಇವ್ರು ಪರ್ಚೇಸ್ ಮಾಡ್ತಾರೆ. ಅತ್ಯಂತ ದೊಡ್ಡದಾದಂಥ ಫ್ರಾಡ್ ಇಲ್ಲಿ ನಡೆಯುತ್ತೆ. ಈಗ ಈ ಪಾರ್ವತಮ್ಮನವ್ರಿಗೆ ಕುಂಕುಮಕ್ಕೆ ಬರ್ಕೊಟ್ರಲ್ವಾ, ಈಗ ಪಾರ್ವತಮ್ಮ ಅವರ ಮಿಕ್ಕಿದ ಕುಟುಂಬ ಇದೆಯಲ್ಲ, ಮಿಕ್ಕ ಕುಟುಂಬ ಅಂದ್ರೆ ಅವ್ರ ಫ್ಯಾಮಿಲಿ ಒಳಗಡೆ ಇವ್ರು ಇವ್ರೊಬ್ರಿಗೆ ಕುಂಕುಮಕ್ಕೆ ಬರೋ ತರ ಎಲಿಜಿಬಿಲಿಟಿನ. ಈಗ ಶ್ರೀಮತಿ ಪಾರ್ವತಮ್ಮನವರು ಸಿದ್ದರಾಮಯ್ಯನವರ ಶ್ರೀಮತಿಯವರು ಒಂದು ಆಸ್ತಿ ಯಾರಿಗಾರು ಬರ್ಕೊಡ್ಬೇಕು ಅಂದ್ರೆ ತಮ್ಗೆ ಗೊತ್ತಿರುತ್ತೆ ಮಹೇಶ್ ಅವರೇ, ವಂಶವೃಕ್ಷ, ಅವ್ರ ಇಡೀ ಕುಟುಂಬ ಏನು ಅಂತ. ಇದು ಪಾರ್ವತಮ್ಮನವ್ರಿಗೆ ಬರ್ಕೊಡ್ಬೇಕು ಅಂತಂದ್ರೆ ಆ ಮಿಕ್ಕಿದವರೆಲ್ಲ ಏನು ಅಣ್ಣ ತಮ್ಮಂದ್ರು ಮಿಕ್ಕಿದವ್ರಿಗೆಲ್ಲ ಯಾಕೆ ಬರ್ದಿ ಬಂದಿಲ್ಲ? ಈ ಮೂರು ಪಾಯಿಂಟ್ ಒಂದು ನಾಲ್ಕು ಬರ್ಕೊಡ್ಬೇಕಾದ್ರೆ ಒಂದು ಪಿತ್ರಾರ್ಜಿತ ಆಸ್ತಿ ಆಗ್ಲಿ ಯಾವುದೇ ಆಸ್ತಿ ಬರ್ಕೊಡ್ಬೇಕಾದ್ರೆ ಅವ್ರದ್ದು ಎಂಟೈರ್ ಫ್ಯಾಮಿಲಿ. ನಾನು ಯಾಕೆ ಮೈಸೂರಿನ ಪತ್ರಕರ್ತರಲ್ಲಿ ವಿನಂತಿ ಮಾಡ್ತೀವಿ ಅಂದ್ರೆ, ಒಂದು ವರ್ಷದಿಂದ ನಾವು ಇದನ್ನು ಮೊದಲು ವಿಸಲ್ ಬ್ಲೋಯರ್ ಮಾಡಿದ್ವಿ, ಇದನ್ನ ಮೊದಲು ಹೇಳಿದ್ವಿ ನಾವು. ಚುನಾವಣಾ ಸಂಧ್ಯಾ ಕಾಲದಲ್ಲಿ ಅದನ್ನ ಅಷ್ಟು ದೊಡ್ಡದಾಗಿ ಆಗಿರ್ಲಿಲ್ಲ, ಆದ್ರೆ ಇವತ್ತು ದೊಡ್ಡದಾದಂತ ಇಡೀ ರಾಷ್ಟ್ರವ್ಯಾಪಿ ಚರ್ಚೆ ನಡೀತಾ ಇದೆ. ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಕಾನೂನನ್ನು ಉಲ್ಲಂಘನೆ ಮಾಡಿರುವಂಥದ್ದು ಸ್ಪಷ್ಟ ಇದೆ. ಅದರಲ್ಲಿ ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರು ರೀಡು ಬೇರೆ ಬೇರೆ ಪ್ರಕರಣದಲ್ಲಿ ಬಚಾವಾಗೋ ಕೆಲಸ ಆಗ್ಬೋದು, ಆದ್ರೆ ಈ ಪ್ರಕರಣದೊಳಗಡೆ ಅವರು ಜುಡಿಷಿಯಲ್ ಕಮಿಷನ್ ಅನ್ನ ದೇಸಾಯಿ ನೇತೃತ್ವದಲ್ಲಿ ಮಾಡಿದ್ರು ಕೂಡ ಎಲ್ಲ ದಾಖಲೆಗಳು ಮಾತನಾಡ್ತಾ ಇದ್ದಾರೆ. ಬಹಳ ದಾಖಲೆಗಳಲ್ಲಿ ಬಹಳ ಸ್ಪಷ್ಟ ಇದೆ. ಇದ್ರಲ್ಲಿ ನಾನು ನಾನು ಇದರಲ್ಲಿ ಇದ್ರಲ್ಲಿ ಯಾವ್ದು ನೋಡಿ, ನನ್ನ ಹತ್ರ ಒಂದು ವರ್ಷದಿಂದ ಈ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದ್ದಾವೆ, ಇಷ್ಟು ಡಾಕ್ಯುಮೆಂಟ್ ನನ್ನ ಹತ್ರ ಇದೆ. ಕಳೆದ ಒಂದು ವರ್ಷದಿಂದ ನನ್ನ ಹತ್ರ ಈ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ. ನಾನು ಆಗಾಗ ಪತ್ರಿಕಾಗೋಷ್ಠಿ ಮಾಡಿದ್ದೀನಿ ಇದಕ್ಕೆ ಸಂಬಂಧಪಟ್ಟ. ನೇರವಾಗಿ muda, ಅವತ್ತಿನ muda ಏನು ಅಡ್ವೊಕೇಟ್ ಇದಾರಲ್ಲ, ಅವ್ರು ಅಡ್ವೊಕೇಟ್ ಬರ್ದಿರುವಂತ ಕಾಮೆಂಟ್ ನನ್ನ ಹತ್ರ ಇದೆ. ಈ ಇಡೀ ಪ್ರಕರಣಕ್ಕೆ ಅವತ್ತಿನ ವಕೀಲರು ಏನ್ ಬರ್ದು ಕೊಟ್ಟಿದ್ದಾರೆ ಅನ್ನುವಂಥದ್ದು ನನ್ನ ಹತ್ರ ಇದೆ. ಅವತ್ತಿನ ನೋಡಿ, ಇವರು ಪ್ರಪೋಸಲ್ ಕೊಟ್ಟಂತ ಸಂದರ್ಭದಲ್ಲಿ ನಾನು ಓದಿ ಹೇಳ್ತೀನಿ. ಅವತ್ತಿನ ಯಾರು ಆಯುಕ್ತರು ಯಾವ ಕಾರಣಕ್ಕೂ ನಾನು ಈ ಈ ತೀರ್ಮಾನವನ್ನ ಒಪ್ಪಲ್ಲ ಅಂತ ಮಾಡ್ತಾರೆ.
ಏನ್ ತೀರ್ಮಾನ? ಇವ್ರೇನು ಕಳ್ಕೊಂಡಿರೋ ಭೂಮಿಗೆ ಸಮಾನಾಂತರವಾಗಿ ಭೂಮಿ ಕೊಡ್ತೀವಿ ಅಂತ ಹೇಳ್ತಾರೆ. ಭೂಮಿ ಕೊಡ್ತೀವಿ ಅಂತ, ಆದ್ರೆ ಆ ಭೂಮಿ ಕೊಡ್ತೀವಿ ಅನ್ನೋದನ್ನ ಇವ್ರು ಒಪ್ಪೋದಿಲ್ಲ. ಅದೇ ಅಭಿವೃದ್ಧಿ ಮಾಡಿರ್ಬೇಕು ಜಾಗದಲ್ಲೇ ಬೇಕು ಅಂತ ಕೇಳ್ತಾರೆ. ಅಂದ್ರೆ ಕಾಂತರಾಜ್ ಅವರು ಆಯುಕ್ತರಾದಾಗ ಈ ಏನ್ ಫಿಫ್ಟಿ ಫಿಫ್ಟಿ ಸ್ಕೀಮ್ ಮಾಡಿರುವಂಥದ್ದು ಎರಡ್ ಸಾವಿರದ ಐದನೇ ಇಸ್ವಿ ಆನ್ವರ್ಡ್ಸ್ಗೆ, ಎರಡ್ ಸಾವಿರದ ಐದನೇ ಇಸ್ವಿ ಈ ನಂತರದ ಏನೆಲ್ಲ ಮೈಸೂರಿನಲ್ಲೇ ಅಭಿವೃದ್ಧಿ ಆಗುವಂತ ಬಡಾವಣೆಗೆ ಸಂಬಂಧಪಟ್ಟಂತ ಪಾಲಿಸಿ, ಆ ಎರಡ್ ಸಾವಿರದ ಐದನೇ ಪಾಲಿಸಿನ ತೊಂಬತ್ತೆರಡನೇ ಇಸ್ವಿಗೆ ಹೇಗೆ ಲಾಗು ಮಾಡ್ತಾರೆ? ತೊಂಬ ಇದರಲ್ಲಿ ನೇರವಾಗಿ ನೋಡಿ, ಸಿದ್ದರಾಮಯ್ಯನವರು ಶಾಸಕರಾಗಿ, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿ, ಬಾದಾಮಿಯಲ್ಲಿ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಮುಖ್ಯಮಂತ್ರಿಯಾಗಿ, ಅವರ ತಿಳುವಳಿಕೆಗೆ ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಆದರ್ಶವಾಗಿ ನಡೀಬೇಕು. ಅಧಿಕಾರಿ ನಾನು ಫ್ರಾಡ್ ಮಾಡ್ತೀನಿ ಅಂದ್ರೆ ಮುಖ್ಯಮಂತ್ರಿ ಒಪ್ಕೊಳ್ಳೋ ಅಂದ್ರೆ ಅರ್ಥ ಏನು? ಅಧಿಕಾರಿಗಳು ಮಾಡಿದ್ದಾರೆ, ನಂದೇನಿಲ್ಲ, ನಾ ಏನ್ ಕೇಳಿದ್ನ ಅಂತ ಹೇಳ್ತಾರೆ. ನೋಡಿ, ಇವರ ಜಾಗ ಹದಿಮೂರು ಸಾವಿರ ಅಡಿ ಉಪಯೋಗಿಸ್ಕೊಂಡಿದ್ದಾರೆ. ಯಾರು? ಮುಡಾದವರು ಪಾರ್ಕ್ ಆಗಿ ಉಪಯೋಗಿಸ್ಕೊಂಡಿದ್ದಾರೆ. ಕೇವಲ ಹದಿಮೂರು ಹದಿಮೂರುವರೆ ಸಾವಿರ ಅಡಿ ಉಪಯೋಗಿಸ್ಕೊಂಡಿದ್ದಾರೆ. ಇವ್ರು ಮಿಕ್ಕಿದ ಜಾಗ ಕೇಳ್ಬೋದಾಗಿತ್ತು. ಹದಿಮೂರು ಇವ್ರದ್ದು ಏನ್ ಮೂರು ಪಾಯಿಂಟ್ ಒಂದು ಆರು ಗುಂಟೆಯಲ್ಲಿ ನೀವು ಕನ್ವರ್ಷನ್ ಮಾಡ್ತು ಅಂದ್ರೆ ಒಂದು ಎಪ್ಪತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಅಂತ. ಇದ್ರಲ್ಲಿ ಬಳಸ್ಕೊಂಡಿರುವಂಥದ್ದು muda ಎಷ್ಟು? ಕೇವಲ ಹದಿಮೂರು ಸಾವಿರ ಅಡಿ. ಆದ್ರೆ ಇವ್ರು ಮಿಕ್ಕಿದ್ದ ಜಾಗ ಬಿಡಿಸ್ಕೊಳ್ಬೋದಾಗಿತ್ತು. ಆದ್ರೆ ಅಲ್ಲಿ ಇಂಟೆನ್ಷನ್ ರಾಂಗ್ ಇತ್ತು. ಇಂಟೆನ್ಷನ್ ಏನಿತ್ತು ಅಂತಂತಂದ್ರೆ, ಇವ್ರು ಕಳ್ಕೊಂಡಿರೋ ಜಾಗ ಕೆಸರೆ ಇವ್ರು ವಿಜಯನಗರದಲ್ಲಿ ತೆಗೆದುಕೊಳ್ಬೇಕು ಅಂತಿತ್ತು. ಇವರೊಬ್ರು ನಲ್ವತ್ತು ವರ್ಷ ರಾಜಕಾರಣದಲ್ಲಿ ಇದ್ದಾರಲ್ವಾ, ಒಬ್ಬ ಅಧಿಕಾರಿ ಬಂದು ನಮ್ಗೆ ಹೇಳ್ತಾರೆ, ಸರ್ ಈಗ ಫ್ರಾಡ್ ಮಾಡ್ಬೋದು ಅಂತ. ಇವರು ಮಾಡಕ್ ಒಪ್ಕೋಬೋದಾ? ಒಪ್ಕೋಬೋದಾ ಹೇಳಿ? ಇವರು ಆದರ್ಶದ ಅನುಕರಣೆ ಮಾಡಿಕೊಡ್ಬೇಕು ಮುಖ್ಯಮಂತ್ರಿ ಆದಂಥವ್ರು. ಏ ಇಲ್ರಿ ನಮ್ಗೆ ನಾನು ಇದನ್ನು ಒಪ್ಪೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಗ್ರಾಸ್ ವೈಲೆನ್ಸ್ ಏನು? ನಾನು ನೋಡಿ, muda muda ಅಧಿಕಾರಿ ಬರೆದಿರುವಂಥದ್ದು ನಾನು ಪ್ರಸ್ತುತ ದೇವನೂರು ಮೂರು ಹಂತದ ಬಡಾವಣೆಯ ಮಾರುಕಟ್ಟೆ ಬೆಲೆ ಚದರ ಅಡಿಗೆ ಮೂರು ಸಾವಿರ, ಆದ್ರೆ ವಿಜಯನಗರದ ಮೂರನೇ ಹಂತದ ಮತ್ತು ನಾಲ್ಕರಲ್ಲಿ ಎಂಟು ಸಾವಿರ ಇರುತ್ತದೆ. ಅಂದ್ರೆ ಇವ್ರು ಕಳ್ಕೊ, ನಾನು ಇದರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಏನಿದ್ರಲ್ಲಿ ನಾನು ಹೇಳಕ್ ಕೊಟ್ಟದ್ದು ಅಂದ್ರೆ, ದ ಇಡೀ ಭೂಮಿಯನ್ನ ಮಲ್ಲಿಕಾರ್ಜುನ್ ತೆಗೆದುಕೊಂಡಿರ್ತಕ್ಕಂಥದ್ದೇ ಇಲ್ಲಿಗಲ್.
ಈಗ ತಮಗೆಲ್ಲ ತಿಳಿದಿದೆ, ಒಂದು ಜಾಗ ರಿಜಿಸ್ಟ್ರೇಷನ್ ಆಗಬೇಕು ಅಂದ್ರೆ ನಮ್ ನಮ್ದೇ ನಾವು ಇ ಸಿ ಕೇಳ್ತಾರಲ್ಲ ಸಬ್ ರಿಜಿಸ್ಟರ್, ಎನ್ಕಂಬ್ರೆನ್ಸ್ ಏನಕ್ಕೆ ಕೇಳ್ತಾರೆ? ಯಾರ ಪೊಸಿಷನಲ್ಲಿ ಇದೆ ಅಂತ ತಿಳ್ಕೊಳಕ್ಕೆ ಎನ್ಕಂಬ್ರೆನ್ಸ್ ಕೇಳ್ತಾರೆ. ಇದರಲ್ಲಿ ಇ ಸಿ ಯಾರ ಹೆಸರಲ್ಲಿದೆ? muda ಹೆಸರಲ್ಲಿದೆ. ಜಮೀನು ಸ್ವಾಧೀನ ಮಾಡ್ಕೊಂಡಿರೋದು muda, ಫೈನಲ್ ಅವಾರ್ಡ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಮೂರು ಲಕ್ಷ ಚಿಲ್ಲರೆ ದುಡ್ಡನ್ನು ಡೆಪಾಸಿಟ್ ಮಾಡಿದೆ. ಇದು ಆದಮೇಲೆ ಈ ಜಾಗನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದೇ ಇಲ್ಲಿಗಲು. ನಾನು ನಿಮ್ಮಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮುಂದೆ ಹೇಳಿ ಹೊರಟಿದ್ದ ಅಂಶ ಏನಂದ್ರೆ, ಈ ದೇವರಾಜನ್ನವರು ಮಲ್ಲಿಕಾರ್ಜುನ್ ಬರ್ಕೊಟ್ಟಿದಾರಲ್ಲ, ಆ ಟ್ರಾನ್ಸಾಕ್ಷನ್ನೇ ಇಲ್ಲಿಗಲ್ಲು. ಮುಡಾದ ಜಾಗನ ಯಾರಿಗೆ ನಾನೇಪ್ಪ ನನ್ನ ಹೆಸರಲ್ಲಿ ಇದೆ ಅಂದ್ಬಿಟ್ಟು ಅರಮನೆ ಬರ್ಕೊಡ್ತೀನಿ ಅಂದ್ರೆ ಬರ್ಸ್ಕೊಂಡ್ಬಿಡ್ತೀವ? ಯಾರೋ ಬಂದು ಬರ್ಕೊಡ್ತೀನಿ ಅರಮನೆ, ನನ್ನ ನನ್ನ ನಮ್ಮ ತಾತಂದ ಯಾವುದೋ ಒಂದು ಕ್ರಯಪತ್ರ ಇದೆ ಅಂತ ಬರ್ಸ್ಕೊಂಬಿಡಕ್ಕಾಗತ್ತಾ? muda ಸ್ವಾಧೀನದಲ್ಲಿರೋ ಜಾಗನ ಇವರು ಬರ್ಸ್ಕೊಂಡು ಡಿನೋಟಿಫಿಕೇಶನ್ ಎಲ್ಲಾಗಿದೆ ಕೊಟ್ಟಿದ್ದೀನಿ ಅಂದ್ರೆ, ನಿನ್ನೆ ಸ್ವತಃ congress ಇನ ವಕ್ತಾರರು ಇದನ್ನ ಒಪ್ಕೊಂಡಿರುವಂತ ಏನ್ ಲಕ್ಷ್ಮಣ್ ಅವರ ಪತ್ರಿಕಾಗೋಷ್ಠಿ ಒಳಗಡೆ ಅವರು ಅನೇಕ ಸಲ ಉಲ್ಲೇಖ ಮಾಡಿದ್ದಾರೆ. ಬೇಕಾದ್ರೆ ನಿಮ್ಗೆ ಹಾಕಿ ತೋರಿಸ್ತೀನಿ ಅವ್ರಿಗೆ ಹೇಳಿರುವಂಥದ್ದು, ಅವ್ರ ಮಾತುಗಳು, ಯಾರು ಲಕ್ಷ್ಮಣ್ ಅವ್ರ ಮಾತುಗಳು ನೀವು ಕೇಳಿದಿರ ಅಂತ ಅನ್ಕೊಂಡಿದ್ದೀನಿ. ಇಲ್ಲದ್ರೆ ಅದನ್ನ ನಿಮ್ಗೆ ಹಾಕಿ ತೋರ್ಸ್ ತೋರಿಸ್ತೀನಿ ನಿಮ್ಗೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿರ್ತಕ್ಕಂಥದ್ದಂದ್ರೆ, ಜವರನ ಮಗ ನಿಂಗ, ಜವರನ ಮಗ ನಿಂಗ ಸದರಿ ನಾನೂರ ಅರವತ್ನಾಲ್ಕು ದೇವರಾಜ ಆಗಿದ್ರೆ ಅದು ಜೆ ನಿಂಗ ದೇವರಾಜ ಹೆಂಗಾಗ್ತಾನೆ? ನಿಂಗರಾಜ ಮಗ ದೇವರಾಜ ಆಗಿದ್ಮೇಲೆ ಅದೇನಾಗ್ಬೇಕು ಸ್ನೇಹಿತರೆ? ಎನ್ ಆಗ್ಬೇಕು, ಎನ್ ದೇವರಾಜ ಆಗ್ಬೇಕು. ಆದ್ರೆ ಇಲ್ಲಿ ಜೆ ದೇವ ಒಳಗಡೆ ಅವ್ರು ಒಪ್ಕೋತಾರೆ, ಯಾರು? ಲಕ್ಷ್ಮಣ್ ಅವರು. ಆಯ್ತಾ?
ವ್ಯವಸ್ಥೆನಲ್ಲಿ ಮಾಡುತ್ತೆ. ಆಗ ಒಂದು ಕಾಯ್ದೆ ತಗೊಂಡ್ಬರ್ತಾರೆ ಎರಡ್ ಸಾವಿರದ ಹದಿನೈದರಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ರೈತರಿಗೆ ಮತ್ತೆ ಲ್ಯಾಂಡಿಗೆ ಅಂತ.
ಹ್ಮ್ ಏ ನೋಡಿ, ಎರಡ್ ಸಾವಿರದ ಹದಿನೈದರಲ್ಲಿ ತರ್ತಾರೆ. ಎರಡ್ ಸಾವಿರದ ಹದಿನೈದರ ಪಾಲಿಸಿ ತೊಂಬತ್ತೆರಡನೇವನಿಗೆ ಅಪ್ಲೈ ಮಾಡ್ಬೋದಾ?
ಸರ್ಕಾರ ಇದ್ದಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ಸುಂದರಮ್ಮನಿಗೆ ಇದೇ ರೀತಿ ಫಿಫ್ಟಿ ಫಿಫ್ಟಿ ಅನುಪಾತ
ನಾನು ನಿಮ್ಗೆ ಒಂದು ವಿಷಯ ಹೇಳ್ತೀನಿ.
ಕನ್ಫ್ಯೂಷನ್ ಇರೋದೇ ಅದು ಸರ್.
ಏರಿಯಾ ಎಷ್ಟು ಡೆವಲಪ್ಮೆಂಟ್ ಏರಿಯಾ ಫಿಫ್ಟಿ ಫೈವ್ ಪರ್ಸೆಂಟ್ ಆಲ್ಮೋಸ್ಟ್ ಸ್ಕ್ವೇರ್ ಫೀಟ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಫಾರ್ಟಿ ಫೈವ್
ಈಗ ತೊಂಬತ್ತೊಂದನೇ, ಈಗ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದು ಇವತ್ತೇನೋ ಒಂದು ಹೊಸ ರೂಲ್ಸ್ ಇರುತ್ತೆ, ಹೊಸ ರೂಲ್ಸ್ ಇರುತ್ತೆ. ಈಗ ಏನು mysuru ವಿಮಾನ ನಿಲ್ದಾಣವನ್ನ ಅಕ್ವೈರ್ ಮಾಡಬೇಕು ಅಂದಾಗ ಮಾರುಕಟ್ಟೆಯ ಬೆಲೆಯ ಎರಡರಷ್ಟು ಕೊಡಬೇಕು ಅಂತಿದೆ.
ಮೂವತ್ತೆಂಟು ಸಾವಿರ.
ಒಂದು ಮಾರುಕಟ್ಟೆಯ ಬೆಲೆ ಈಗ ಅಕ್ವಿಸಿಷನ್ ಮಾಡೋದು mysuru ಮಂಡ್ಕಳ್ಳಿಗೆ ಏನಂತ ಪಾಲಿಸಿ ಮಾಡಿದ್ರು? ಮಂಡ್ಕಳ್ಳಿಗೆ ಒಂದು ಕೋಟಿ ರೂಪಾಯಿ ದುಡ್ಡಿದ್ರೆ ಮಾರುಕಟ್ಟೆ ಬೆಲೆ ಒಂದು ಎಕರೆಗೆ ರೈತರಿಗೆ ಎರಡು ಕೋಟಿ ಕೊಟ್ಟು ತಗೋಬೇಕು ಅಂತ ಮಾಡ್ತಾರೆ. ಯಾವತ್ತಿನ ಪಾಲಿಸಿ ಅದು? ಇವತ್ತಿನ ಪಾಲಿಸಿ. ನಾನು ತೊಂಬತ್ತನೇ ಇಸ್ವಿಲಿ ಎರಡು ಲಕ್ಷ ಕೊಟ್ಟಿರ್ತಾರೆ. ತೊಂಬತ್ತೊಂದನೇ ಇಸ್ವಿ ಇದು ಪಾಲಿಸಿನ ಎರಡು ಲಕ್ಷ ರೂಪಾಯಿ ಕೊಡ್ಬೇಕಾಗಿರೋದನ್ನ ನಾನೀಗ ಎರಡು ಕೋಟಿ ಇಸ್ಕೋತೀನಿ ಅಂತಂದ್ರೆ ಇದರಲ್ಲಿ ಟೆಕ್ನಿಕಲ್ ಅಂಶ ಬಿಟ್ಟೇ ಬಿಡಿ, ನೈತಿಕತೆ ಅಂತ ಇರುತ್ತಲ್ಲ ಸರ್. ನಲವತ್ತು ವರ್ಷ ರಾಜಕಾರಣ ಮಾಡಿದಂತ ಸಿದ್ದರಾಮಯ್ಯ ಒಂದು ನೈತಿಕತೆ ಬೇಡವಾ? ಮಾರಲ್ ಏನ್ ಮೆಸೇಜ್ ಕೊಡ್ತಾರೆ? ಈಗ ಬರ್ತಾ ಅಧಿಕಾರಿ ಬಂದು ಯಾವನೋ ಮೆಚ್ಚಕ್ ಫ್ರಾಡೆ ಮಾಡ್ತಾನೆ. ಈಗ ನಾನೇ ಇದೀನಪ್ಪ, ನಾನು ನಾಳೆ ಏನೋ ಒಂದು ಜನಪ್ರತಿನಿಧಿ ಆಗ್ತೀನಿ, ನನಗೆ ಯಾರೋ ಒಬ್ಬ ಬಂದು ಆಮಿಷ ಮಾಡ್ತಾನೆ ಅಧಿಕಾರಿ, ನೀವು ಇದು ಮಾಡ್ಬೋದು ಸರ್ ನೀವು ಅಂಕ ಅಂತ. ನಾನು ಒಪ್ಕೊಂಬಿಟ್ರೆ? ನಾನು ಕೇಳ್ತಿರೋದು ನೈತಿಕತೆ ಪ್ರಶ್ನೆ. ಸಿದ್ದರಾಮಯ್ಯನವ್ರ ನೈತಿಕತೆ ಏನು? ಅವರು ಈ ಖಾತಾ ಮಾಡಿಸಿದ್ರಲ್ಲ ಹದ್ನಾಲ್ಕು ಹದ್ನಾಲ್ಕು ಖಾತೆ, ಅವತ್ತು ಅವ್ರು ಹೇಳ್ಬೇಕಾಗಿತ್ತು, ನೀವು ಅದು ಮಾಡಿ ಕೊಡಬೇಡಿ, ನಮ್ಗೆ ಕೊಡಬೇಡಿ, ನೀವು ನಮ್ಗೆ ಬೇರೆ ಕೊಡಿ, ತಪ್ಪಾಗತ್ತೆ ಅಂತ ಹೇಳ್ಬೇಕಾಗಿತ್ತು. ಹದ್ನಾಲ್ಕು ಸೈಟ್ ತಗೊಂಡಿರ್ತಾನೆ ನೋಡಿ, ತೀರ್ಮಾನ ಆಗಿರೋದು ಅವ್ರು ಕಳ್ಕೊಂಡಿರೋ ಜಾಗಕ್ಕೆ ಕಳ್ಕೊಂಡಿರೋ ಜಾಗ ಕೊಡಬೇಕು ಅಂತ. ಅವ್ರು ಮೂರು ಎಕರೆ ಕಳ್ಕೊಂಡಿದ್ರೆ ಮೂರು ಎಕರೆ ಜಾಗ ಜಾಗ ಕೊಡಿ ಅಂತ. ಜಾಗ ಬೇಡ ಅಂದ್ರು, ಜಾಗ ಬೇಡ ಅಂದ್ರು. ಅಭಿವೃದ್ಧಿ ಪಡಿಸಿರೋದೇ ಬೇಕು ಅಂತ ಕೇಳ್ತಾರೆ. ಇವ್ರ ಇವ್ರದ್ದು ಜಾಗನ ಅಭಿವೃದ್ಧಿ ಮಾಡಿದ್ರೆ ಇವರು ಇಲ್ಲ. ಇವ್ರ ಜಾಗ ತೆಗೆದುಕೊಂಡಿದ್ದದ್ದು ಎಲ್ಲಿ? ಕೆಸರೆ ಒಳಗಡೆ. ಇವ್ರಿಗೆ ಅಭಿವೃದ್ಧಿ ಹೊಂದಿರೋ ಜಾಗ ಯಾಕೆ ಬೇಕು? ಮೂರು ಎಕರೆ ಅವರು ನೋಡಿ, ಅವರು ಅಧಿಕಾರಿ ಹೇಳ್ತಾರೆ, ನಾನು ಯಾವ ಕಾರಣಕ್ಕೂ ಈ ರೆಸೊಲ್ಯೂಷನ್ ಅನ್ನು ಒಪ್ಪೋದಿಲ್ಲ ಅಂತೇಳಿ. ಅವತ್ತಿನ muda ಕಮಿಷನರು ಮಿನಿಟ್ ಮಾಡಿ ಆಮೇಲಿಂದ ಇಬ್ರು ಸೈನ್ ಹಾಕ್ತಾರೆ ಆ ಸಭೆಗೆ. ಅವ್ರು ಒಪ್ಪೋದಿಲ್ಲ, ಯಾರು ಅವತ್ತಿನ ಆಯುಕ್ತ ಒಪ್ಪೋದಿಲ್ಲ, ನಾನು ಯಾವ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಆಗ ಅವರ ಜೊತೆ ಇನ್ನಿಬ್ರು ಆ ಸಭೆಗೆ ಮೀಟಿಂಗ್ ಅಲ್ಲಿ ಭಾಗವಹಿಸಿರ್ತಾರೆ ನೋಡಿ, ಯಾರ್ಯಾರಿದ್ರು ನೋಡಿ, ಧ್ರುವಕುಮಾರ್, ಮರಿತಿಬ್ಬೇಗೌಡ, ಎಂ ಕೆ ಸೋಮಶೇಖರ್ ಈ ನಿರ್ಣಯ ಮಾಡಿದಾಗ, Kalale Keshavamurthy, Ramesh Bandi Siddegowda, Sandesh Nagaraj, K T Srikantegowda, K V Narayana Swamy, Shivamallu, Sunnadkere Shivamallu, Somashekar, P S Kantharaj, B N Girish, B K Suresh Babu, N Narasimhegowda, N Prasannamurthy, ಮೂರು ಜನ ಅಧಿಕಾರಿಗಳು. ಸುರೇಶ್ ಬಾಬು ಅನ್ನೋರು ಎಸ್ ಸಿ ಆಗಿರ್ತಾರೆ, ನರಸಿಂಹೇಗೌಡನು ಶೆಸ್ಕಾಂ ಎಸ್ ಸಿ ಆಗಿರ್ತಾರೆ, ಪ್ರಸನ್ನಮೂರ್ತಿನೂ ಕೂಡ ಅವರು ಇನ್ನು ಇದಕ್ಕೆ ಎಸ್ ಸಿ ಆಗಿರ್ತಾರೆ. ಇವ್ರು ಮೂರು ಜನ ಇವ್ರು ಮೂರು ಜನ ಡಿಸೆಂಟ್ ನೋಟ್ ಹಾಕ್ತಾರೆ, ಡಿಸೆಂಟ್ ನೋಟ್ ಹಾಕ್ತಾರೆ, ಇದಕ್ಕೆ ಒಪ್ಪೋದಿಲ್ಲ. ನೇರವಾಗಿ ಅಧಿಕಾರದ ದುರುಪಯೋಗ, ನೇರವಾಗಿ ಇದರಲ್ಲಿ ಯಾವುದು ಪ್ರಶ್ನೆನೇ ಇಲ್ಲ. ನೈತಿಕವಾಗಿ ಸಿದ್ದರಾಮಯ್ಯ ಸೋತಿದ್ದಾರೆ, ಡೆಲಿಬ್ರೇಟ್ ಆಗಿ ಗೊತ್ತಿದ್ದೇ ಮಾಡಿರ್ತಕ್ಕಂಥ ಅನಾಹುತ, ಅಚಾತುರ್ಯ. ಇದು ಗೊತ್ತಿಲ್ಲದೆ ಓವರ್ the strip ಆಗುತ್ತು ಇದೆಲ್ಲ. ಇಡೀ ಪ್ರಕರಣವನ್ನ ಮೆಟಿಕ್ಯುಲಸ್ ಆಗಿ, ಅಂದ್ರೆ ಪ್ರತಿಯೊಂದನ್ನು ಕೂಡ ತನ್ನ ಲಾಭಕ್ಕೆ ಹೇಗೆ ಮಾಡಬೇಕು ಅನ್ನುವಂಥದ್ದೇ ಮಾಡಿದ್ದಾರೆ ಹೊರತು ಇದರಲ್ಲಿ ಬೇರೆ ಏನಿಲ್ಲ. ದಯಮಾಡಿ, ಯಾಕೆ ಅಂತಂತಂದ್ರೆ mysuru muda ಬಹಳ ಒಂದು ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಸ್ಥಾಪನೆ ಆದಂಥದ್ದು. ಆ ಮಹಾರಾಜರು, ಆ ಪುಣ್ಯಾತ್ಮ ಮೈಸೂರಲ್ಲಿ ಏನು ಸಿ ಐ ಟಿ ಬಿ ಮಾಡಿದ್ರು ಪ್ರತಿಯೊಬ್ಬರಿಗೂ ಒಂದು ಶೆಲ್ಟರ್ ಸಿಗಬೇಕು ಅಂತೇಳಿ. ಆದರೆ ಇವತ್ತು ಸಿ ಐ ಟಿ ಬಿ ಅಂತಕ್ಕಂಥದ್ದು ಒಂದು ಲೂಟಿ ಮಾಡೋದೊಂದೇ. ಇದರಲ್ಲಿ ಎಲ್ಲ ಪಕ್ಷದವರು, ನಾನೇನು ಬಿ ಜೆ ಪಿ ಅಂತಲ್ಲ, ಇರೆಸ್ಪೆಕ್ಟಿವ್ ಆಫ್ ಪಾರ್ಟೀಸ್, muda ಮೀಟಿಂಗನ್ನು ಹಾಗಾದ್ರೆ ಒಂದು ಕೆಲಸ ಮಾಡಿ, ಇವತ್ತು ನಾನು ಆಗ್ರಹ ಮಾಡ್ತೀನಿ, ಪ್ರತಿ muda ಮೀಟಿಂಗನ್ನು ಲೈವ್ ಟೆಲಿಕಾಸ್ಟ್ ಕೊಡೋಕೆ ಹೇಳಿ. ಇವ್ರು ಸಭೆ ಮಾಡ್ತಾರಲ್ಲ, ಲೈವ್ ಟೆಲಿಕಾಸ್ಟ್ ಕೊಡೋಕೆ ಹೇಳಿ. ಇಡೀ ಗೊತ್ತಾಗಲಿ mysuru ಜನಕ್ಕೆ, ನಿಮ್ಗೆಲ್ಲ ಕರೆದು ಏನು ಮೀಟಿಂಗಲ್ಲಿ ಮಾಡ್ತಾರೆ ಅಂತ ಹೇಳಿ ಲೈವ್ ಟೆಲಿಕಾಸ್ಟ್ ಕೊಡೋಕೆ ಹೇಳಿ. ಅದು ಯಾವ ಮೆಂಬರ್ ಇದ್ರೂ ಸರಿನೇ. ಅದರಿಂದ ಸಿದ್ದರಾಮಯ್ಯನವರು ಈ ಪ್ರಕರಣದೊಳಗಡೆ ಅತ್ಯಂತ ಗುರುತರವಾದಂಥ ಲಾಭಕ್ಕೋಸ್ಕರ ಮಾಡಿರ್ತಕ್ಕಂಥ ಅಕ್ರಮ, ಈ ಅಕ್ರಮವನ್ನು ಅವರು ಸಾಮಾಜಿಕವಾಗಿ ನಲವತ್ತು ವರ್ಷ ರಾಜಕಾರಣದಲ್ಲಿದ್ದಂಥವ್ರು, ಅವರು ಇದಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಏನಿವತ್ತು ನಿವೃತ್ತ ನ್ಯಾಯಾಧೀಶರು ದೇಸಾಯಿ ನೇತೃತ್ವದ ಏನು ಒಂದಿದೆ, ಅವ್ರ ಮುಂದೆ ಯಾರೂ ಕೊಡಿ, ಮಿಕ್ಕಿದ ನಿಮ್ಮ ಹತ್ರ ಇರೋವಂಥದ್ದು ಇಲ್ಲೇ ಸಿ ಬಿ ಐ ತನಿಖೆಗಾದ್ರು ಅವಕಾಶ ಮಾಡಿ. ಇದನ್ನು ಒತ್ತಾಯ ಮಾಡಕ್ಕೆ ನಿಮ್ಮನ್ನು ಕರೆದಿದ್ದೆ. ನಮಸ್ತೆ.